ನಮಸ್ತೆ, ಇವತ್ತು ಫಿಶ್ ಫ್ರೈ ಲಾಗ್ ಮಾಡ್ತಿದ್ದೇವೆ. ಇವತ್ತು ಏನಂದ್ರೆ ನಾವು ಫಿಶ್ ತಂದಿದ್ದೀವಿ ಐದು ಕೆ ಜಿ. ಈ ಥರ ಎಣ್ಣೆ ಹಾಕೋಬೇಕು, ಕಾಸ್ಕೋಬೇಕು, ಎಣ್ಣೆ ಬಿಡ್ಬೇಕು. ಯಾ ಕರಿಯಾಕತ್ತೀವ ಇದು ನೋಡ್ರಿ, ಈ ಥರ ಕರ್ದಿಬೇಕು. ಯಾ ಈ ಥರ ಕರ್ದಿದ್ದು ಹಾಕಿವಿ ಇಲ್ಲಿ.
ಹಾಂ,
ಇವತ್ತು ನಾವು ಮನ್ಯಾಗ ಮಾಡಕತ್ತೀವಿ ಸ್ಪೆಷಲ್ ಕೋಲಾರ ಫಿಶ್. ಇದು ಕೋಲಾರಿಂದ ಫ್ರೆಶ್ ಮೀನು ತಂದೀವಿ, ಅಂಗಡಿಯಾಗ ಹೊಳಿ ಹಿಡ್ಕೊಂಬಂದು. ನೋಡ್ರಿ, ಈ ಥರ ಇದೆ ಮೀನು. ಭಾಳ ಅದ್ಭುತವಾಗಿ ಮಸಾಲೆ ಮಿಕ್ಸ್ ಆಗಿದೆ, ಇದಕ್ಕೆ ಎಲ್ಲ ಕಡೆ ಮಿಕ್ಸ್ ಆಗಿದೆ ನೋಡ್ರಿ. ಜರ ಕ್ಲೀನಾಗಿ ನೋಡ್ಕೊಳ್ಳಿ. ಈಗ ಈ ತರ ಈ ತರ ಮಾಡ್ಕೋಬೇಕು. ಆಮೇಲೆ ಏನಾದ್ರು ಇದು ಎಣ್ಣೆ ಕರಿಯಕ್ಕಿಂದ ಆಮೇಲೆ ಹೊರಗೆ ತೆಗಿಬೇಕು.
ಈ ಕೋಲಾರದ ಭಟ್ರು ಇವರು ಅಲ್ಲಿಂದ ಸ್ಪೆಷಲ್ ಆಗಿ ಬಂದಿದ್ದಾರೆ. ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಯಾವ ಥರ ಮಾಡಬೇಕಂತ ಹೇಳ್ಬಿಟ್ಟು. ಇದನ್ನೆಲ್ಲ ಕಲಸಿಟ್ಟಿದ್ರು, ಇದನ್ನು ಎಣ್ಣೆಯಿಂದ ಮಾಡ್ತಾ ಇದ್ದಾರೆ, ಫ್ರೈ ಮಾಡಿದ್ದಾರೆ. ಇಲ್ಲಿ ತೆಗೆದು ಅದನ್ನು ಇನ್ನೊಂದು ಬೌಲಲ್ಲಿ ಹಾಕಿದ್ದಾರೆ. ಇವರು ಸ್ಪೆಷಲ್ ಭಟ್ರು. ಫಿಶ್ ಅಂತಂದರೆ ಈ ತಾಲೂಕಿನಲ್ಲಿ, ಮುದ್ದೇಬಿಹಾಳ ತಾಲೂಕು ಮತ್ತು ಬಾಗೇವಾಡಿ ತಾಲೂಕಿನಲ್ಲಿ ಸಿಗೋದಿಲ್ಲ ಈ ಭಟ್ರು. ಯಾವುದೇ ಡಾಬಾಗಳಿಗೆ ಬೇಕಾದರೆ ಇವ್ರನ್ನ ಸಂಪರ್ಕಿಸಿ. ಇವ್ರ ನಂಬರ್ ಬಂದ್ಬಿಟ್ಟು ಹೇಳ್ರಿ number.
Eight four nine six ಮುಂದೆ ಹೇಳಕ್ ಹೇಳ ಪೂರ ನಂಬರ್ ಹೇಳು.
ಹಾಂ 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 ಹೇಳಿ.
Eight four nine six eight six two eight four eight ಈ ನಂಬರ್ಗೆ ಕಾಲ್ ಮಾಡಿ.
ಹಾಂ, ಈ ನಂಬರ್ ಭಟ್ರು ಸಿಗ್ತಾರ ಎಲ್ಲೇ ಇದ್ದರೂ ಕೂಡ. ಇವರು ಇವರು ಏನಿಲ್ಲ ಅಂದರೂ ಒಂದು ಲಕ್ಷ ಹತ್ರ ಹತ್ರ ಪೇಮೆಂಟ್ ಇದೆ ಈ ಭಟ್ರು ಬಂದು ಡಾಬಾ ಒಳಗೆ ಮಾಡ್ಬೇಕಂದ್ರೆ. ಯಾರಾದರೂ ಈ ಭಟ್ರನ್ನ ಬೇಕಂತ ಅನಿಸಿದಲ್ಲಿ ಈ ನಂಬರ್ಗೆ ಕಾಲ್ ಮಾಡಿ. ಆ ಭಟ್ರು ಹೇಳಿದಾರೆ ಆ ನಂಬರ್ನ ಕೊನೆಯಲ್ಲಿ ಕೂಡ ನಂಬರ್ನ ನಾವು ಆ್ಯಡ್ ಮಾಡಿ ಕೊಡ್ತೀವಿ. ಈ ಭಟ್ರು ಕೂಡ ಫೇಮಸ್ ಭಟ್ರು ಇವರು. ನೋಡು ಎಣ್ಣೆಯಲ್ಲಿ ಬಿಡೋ ವಿಧಾನ. ಇವರು ಇವರು ಅತ್ಯಂತ ಸಾಮಾನ್ಯ ಭಟ್ರಲ್ಲ. ಈ ತಾಲೂಕಿನಲ್ಲಿ, ಬಾಗೇವಾಡಿ ತಾಲೂಕಿನಲ್ಲಿ ಕೂಡ ಇವರು ಹೆಸರು ಮಾಡಿದ್ದಾರೆ. ಎಲ್ಲ ಡಾಬಾಗಳಲ್ಲಿ ಫೇಮಸ್ ಇವರು. ಭಟ್ರೆ ಹೊಳ್ರಿ ಕಡೆ ಇನ್ನೊಮ್ಮೆ ನಿಮ್ಮ ನಂಬರ್ ಹೇಳ್ರಿ ಭಟ್ರೆ.
Eight four nine six eight six two eight four eight ಈ ನಂಬರ್ಗೆ ಕಾಲ್ ಮಾಡಿ.
ಹಾಂ, ಬೆಂಕಿ ಭಟ್ರು ಇವರು. ಇವ್ರನ್ನ ಏನಿದ್ರು ನಿಮ್ಗೆ ಎಲ್ಲಾರ ಬೇಕಾದ್ರೆ ಸಂಪರ್ಕಿಸಿರಿ. ಒಂದು ಲಕ್ಷ ರೂಪಾಯಿ ಹತ್ರ ಹತ್ರ ಪೇಮೆಂಟ್ ಇದೆ ಇವ್ರದ್ದು ಭಟ್ರದು. Okay, bye bye.